ದೇವರಗೋನಾಳ ಗ್ರಾಮದಲ್ಲಿ ಡಿಪಿಎಲ್ ಲೀಗ್ನ ಫೈನಲ್ ಪಂದ್ಯಾವಳಿ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೋನಾಳ ಗ್ರಾಮದಲ್ಲಿ ಇಂದು ಡಿಪಿಎಲ್ ಲೀಗ್ನ ಫೈನಲ್ ಪಂದ್ಯಾವಳಿಯನ್ನು ದೇವರಗೋನಾಲದ ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್ ಬೇಟೆಗಾರ್ ಹಾಗೂ ಊರಿನ ಮುಖಂಡರು ಟಾಸ್ ಹಾಕುವುದರ ಮೂಲಕ ಚಾಲನೆ ನೀಡಿದರು. ಹಾಗೂ ತಂಡದ ಆಟಗಾರರಲ್ಲಿ ಹೆಚ್ಚಿನ ಹುಮ್ಮಸ್ಸು ತುಂಬಿ ಆಟಗಾರರಿಗೆ ಶುಭ ಕೋರುತ್ತಾ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಬೇಟೆಗಾರ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. ವರದಿ ಪ್ರಶಾಂತ್ ರೆಡ್ಡಿ.
ರಾಮ ರಹೀಮರು ಬೇರೆಲ್ಲ, ಹಿಂದೂ ಮುಸಲ್ಮಾನರು ಒಂದೆಲ್ಲೆಂಬ ಸಂದೇಶ ಸಾರಿರುವ ಶ್ರೀ ಜಗದ್ಗುರು ಮೌನೇಶ್ವರ ಅಡಿದವರುಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಪವಿತ್ರ ಗ್ರಾಮವಾದ ಈ ಒಂದು ನಮ್ಮ ದೇವರ ಗೋನಾಲ ಗ್ರಾಮದಲ್ಲಿ ನಮ್ಮೂರಿನ ಗ್ರಾಮೀಣ ಮಟ್ಟದ ಈ ಒಂದು ಕ್ರೀಡಾಕೂಟವನ್ನ ಸತತವಾಗಿ ಒಂದು ತಿಂಗಳವರೆಗೆ ಇಂಥ ಸುಡು ಬಿಸಿಲಿನಲ್ಲಿ ಯಾವುದೇ ಒಂದು ಒಳ್ಳೆಯ ರೀತಿಯಾಗಿ ನಡೆಸಿಕೊಂಡು ಬಂದಂತ ಈ ಒಂದು ಆಯೋಜಕರು ಮತ್ತು ಕ್ರೀಡಾಪಟುಗಳ ನಾನು ವೇದಿಕೆಯ ಮುಖಂಡರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಟೂರ್ನಮೆಂಟ್ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ದೊಡ್ಡದೇಸಾಯಿ ಅವರೇ ಮತ್ತು ಗ್ರಾಮದ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಾಗಪ್ಪ ಚಿಕ್ಕನಹಳ್ಳಿ ಅವರೇ ಮತ್ತು ಭೀಮಾ ಆರ್ಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ದೇವಳಗುಡ್ ಸೋದರ ಅವರೇ ಮತ್ತು ಬಸವರಾಜ್ ಹೂಗಾರ್ ಮುತ್ತನವರೇ ಮತ್ತು ತಿಮ್ಮಯ್ಯ ಗುತ್ತೇದಾರ್ ಕನ್ನಳ್ಳಿ ಅವರೇ ಮತ್ತು ಬಾಪಣ್ಣ ಮಾವನವರೇ, ಇಲ್ಲಿರ್ತಕ್ಕಂಥ ಹಳೆಯನವರಾಗಿರ್ತಕ್ಕಂಥ ಸಕ್ರಪ್ಪ ಪೂಜಾರಿ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು. ಬಂಧುಗಳೇ, ನಮ್ಮ ಗ್ರಾಮ ಆಟಕ್ಕೂ ಸಹಿ ಪಾಠಕ್ಕೂ ಸಹಿ ಅನ್ನುವಂತ ಈ ಒಂದು ಗ್ರಾಮದಲ್ಲಿ ಈ ಒಂದು ಚುನಾವಣಾ ಸಂದರ್ಭದಲ್ಲಿಯೂ ಕೂಡ ತಾವು ಒಳ್ಳೆ ರೀತಿಯಾಗಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇಂತಹ ಸುಡು ಬಿಸಿಲಿನಲ್ಲಿ ಯಾವುದೇ ಒಂದು ಬಿಸಿಲನ್ನು ಲೆಕ್ಕಿಸದೆ ತಮ್ಮ ಆಟದ ಕಡೆಗೆ ಒತ್ತು ಕೊಟ್ಟು ಇಲ್ಲಿ ಯಾವುದೇ ಇಲ್ಲಿವರೆಗೆ ಒಂದು ಕಳಂಕ ಬರದಾಗಿ ನಡೆಸಿಕೊಂಡು ಬಂದಿರಲ್ಲ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗ್ರಾಮ ಚಿಕ್ಕ ಗ್ರಾಮವಾದರೂ ಕೂಡ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಮಾದರಿಯಾಗಿರ್ತಕ್ಕಂಥ ಈ ಒಂದು ಗ್ರಾಮದಲ್ಲಿ ನಾವು ಕ್ರೀಡೆ, ಸಾಹಿತ್ಯ, ಸಂಗೀತ, ಆಟ ಪಾಠಗಳಿಗೆ ನಮ್ಮ ಗ್ರಾಮದ ಯುವಕರು ಒಳ್ಳೊಳ್ಳೆ ಪ್ರತಿಭಾವಂತ ಯುವಕರಿದ್ದಾರೆ. ಅವರು ಖೋಖೋದಲ್ಲಿ ಇಡೀ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡುವಂತ ಯುವಕರಿದ್ದಾರೆ. ಮತ್ತು ಕಬಡ್ಡಿಯಲ್ಲಿ, ಖೋಖೋದಲ್ಲಿ, ಹಾಗೆ ಎಲ್ಲಾ ಒಂದು ಈ ಒಂದು ಕ್ರೀಡೆಯಲ್ಲಿ ಬಹು ನಿಷ್ಠೆಯಿಂದ ಬಹಳ ಗಟ್ಟಿತನದ ಆಟ ಮಾಡುವಂತ ಗ್ರಾಮ ಯಾವುದಿದ್ರೆ ಅದು ದೇವರಗೋನ ಗ್ರಾಮ. ಇಂಥ ಕ್ರೀಡೆಗಳಿಗೆ ಊರಿನ ಮುಖಂಡರು ತಾವು ಯಾವುದೇ ಕೇಳಿದ್ರೆ ತಮ್ಮಲ್ಲಿ ಇರ್ತಕ್ಕಂಥ ಸಹಾಯ ಸಹಕಾರ ನಿಮ್ಮಿಂದ ಊರಿನ ಮುಖಂಡರು, ಈ ಗ್ರಾಮದ ಎಲ್ಲಾ ಹಿರಿಯರು ನಿಮ್ಮ ಜೊತೆ ಇರ್ತೀವಿ. ಗ್ರಾಮಕ್ಕೆ ನಾನೆಚ್ಚು ತಾನೆಚ್ಚು ಅಂತ ಯಾವುದೇ ಒಂದು ಕಳಂಕ ತರದಾಗಿ ನೋಡ್ಕೊಳ್ಬೇಡ್ರಿ. ಒಳ್ಳೆ ರೀತಿಯಲ್ಲಿ ಆಟ ಆಡಿಸಿ, ಆಟ ಆಟದ ರೀತಿಯಲ್ಲಿ ಆಡಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನು ನಂಬಿಕೊಂಡು ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಅವರೆಲ್ಲರೂ ನಮ್ಮ ಸಹೋದರರೆಂದು ತಿಳಿದುಕೊಂಡು ಒಳ್ಳೆ ರೀತಿಯಲ್ಲಿ ಆಟ ಆಡಿಸಿ ಊರಿನ ಗ್ರಾಮದ ಕೀರ್ತಿ ಪತಾಕೆಯನ್ನು ಹಾರಿಸಿ ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅನುವು ಮಾಡಿಕೊಟ್ಟಂತ ಈ ವೇದಿಕೆಗೆ ಧನ್ಯವಾದಗಳು.
ಮತ್ತು ಶಾಲು ಸನ್ಮಾನ. ದೊಡ್ಡದೇಸಾಯಿ ಕಾಕ ಅವರಿಗೆ ಈಗ ರಾಜು ಅವರು ಬಂದು ಶಾಲು ಮತ್ತು ಹೂಗುಚ್ಛ ಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಟೀಮ್ ವಿ ಶೇಪ್ ಮಾಡ್ರಪ್ಪ. ಸ್ವಲ್ಪ ವಿ ಶೇಪ್ ಮಾಡ್ಕ್ಯಾರಿ ಟೀಮ್. ನೀವೊಂದು
ಇಲ್ಲ, ಹಿಂಗೆ ಬರ್ಲಿ. ಅವ್ರು ಒಂಚೂರು ಹಿಂದಕ್ಕೆ ಸರ್.
ಸೈಡ್ ಆಗ್ತಾವ ನೀನು.
ಪರಿಚಯ ಮಾಡ್ಸಕ್ ಸರಿ.